ಸರ್, ಇವತ್ತು ಹೋಟೆಲ್ ಉದ್ಯಮ ಒಂದು ಪವಿತ್ರ ಉದ್ಯಮ. ಇವತ್ತು ಹೋಟೆಲ್ ಉದ್ಯಮೆದಾರರ ತೊಂದರೆಗಳನ್ನು ಸರ್ಕಾರ ಲೆವೆಲ್ಗೆ ತಗೊಂಡೋಗಿ ಸರ್ಕಾರದ ಹತ್ರ ಬಗೆಹರಿಸುವಂತಹ ಕಾರ್ಯವನ್ನು ಹೋಟೆಲ್ ಮಾಲೀಕರ ಸಂಘ ಮಾಡ್ತಾ ಇದೆ. ಕರ್ನಾಟಕ ಸ್ಟೇಟ್ hotels association ಇವತ್ತು ಉದ್ಯಮ ಅವಾರ್ಡ್ ಮತ್ತು ಆತಿಥ್ಯ ರತ್ನ ಪ್ರಶಸ್ತಿಯನ್ನು ನೀಡ್ತಾ ಇದೆ. ಬಹುಶಃ ಇದು ನೀಡೋದ್ರಿಂದ ಹೋಟೆಲ್ ಉದ್ಯಮದಲ್ಲಿ ನಾವು ತೊಡಗಿಸ್ಕೊಂಡಿದ್ದು ಬರುವಂಥ ಗ್ರಾಹಕರಿಗೆ ಸವಿಯಾದ ರುಚಿಯಾದ ತಿಂಡಿ ಪದಾರ್ಥಗಳನ್ನು ಕೊಡೋದ್ರ ಜೊತೆಗೆ ಅವರನ್ನು ಹೆಚ್ಚಿನ ಮಟ್ಟದ ಸಂತೋಷವನ್ನು ನೀಡುವಂತಹ ಕೆಲಸವನ್ನು ಮಾಡೋದಕ್ಕೆ ಪ್ರೇರೇಪಿಸುವಂಥ ಕಾರ್ಯವನ್ನು ಇದು ಮಾಡುತ್ತೆ. ಎಷ್ಟೋ ಜನ ಹೋಟೆಲುಗಳನ್ನು ಹೋಟೆಲ್ ತಮ್ಮ ಜೀವನ ಕಟ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಂಡಿದ್ರೆ, ಹಲವಾರು ಜನ ಹೋಟೆಲ್ ಉದ್ಯಮವನ್ನು ಬೆಳೆಸೋ ದಿಕ್ಕಿನಲ್ಲಿ ಹೋಟೆಲನ್ನು ನಡೆಸ್ತಾರೆ. ಆದರೆ ಹೋಟೆಲನ್ನು ನಡೆಸಿಕೊಂಡು ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸೋದಕ್ಕೂ ಕೂಡ ಯಾರು ಪ್ರಯತ್ನಪಟ್ಟು ಮಾಡ್ತಾ ಇದ್ದಾರೆ, ಅವರಿಗೆ ಇವತ್ತು ಒಂದು ಗುರುತಿಸಿ ಸನ್ಮಾನಿಸುವಂಥ ಕೆಲಸವನ್ನು ಕರ್ನಾಟಕ ಸ್ಟೇಟ್ hotels association ಮಾಡಿದೆ. ಈ ಮೂಲಕ ಹೋಟೆಲ್ ಉದ್ಯಮೆಯನ್ನು ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂತಹ, ಹೋಟೆಲ್ ಉದ್ಯಮೆದಾರರಿಗೆ ಪ್ರೇರೇಪಿಸುವಂಥ ಕಾರ್ಯವನ್ನು ಇವತ್ತು ಸಂಘ ಮಾಡಿದೆ. ಇದೆಲ್ಲದಕ್ಕೆ ನಾವು ಹೋಟೆಲ್ ಉದ್ಯಮಿಯಾಗಿ ನನ್ನನ್ನು ರೆಕಗ್ನೈಸ್ ಮಾಡಿದ್ದಕ್ಕೆ ಹೋಟೆಲ್ ಸ್ಟೇಟ್ ಅಸೋಸಿಯೇಷನ್ಗೆ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಗೋಪಿನಾಥ್, ಶಿವಮೊಗ್ಗ ಜಿಲ್ಲಾ ಹೋಟೆಲ್ ಮಾಲೀಕರ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.